kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ತಾಳೆ ಬೇಸಾಯದ ಬಗ್ಗೆ, ಅಂದರೆ ಆಯಿಲ್ ಪಾಮ್ ಅಂತ ನಾವೇನು ಕರಿತೀವಿ, ಆ ಒಂದು ಬೆಳೆ ಬೇಸಾಯದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವಂತಹ ಮಡಿಕೇರಿಯಲ್ಲಿರುವಂತಹ ವಿಸ್ತರಣಾ ಶಿಕ್ಷಣ ಘಟಕದ ಸಹ ತೋಟಗಾರಿಕಾ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ದೇವರಾಜ್ ಅವರು. ನಮಸ್ಕಾರ ಡಾಕ್ಟರ್ ದೇವರಾಜ್ ಅವರೇ.
ನಮಸ್ಕಾರ ಸರ್.
ತಾಳೆ ಬಗ್ಗೆ ನಾವೆಲ್ಲ ಕೇಳಿದ್ದೀವಿ. ತಾಳೆ ಎಣ್ಣೆಯನ್ನು ನಾವು ಅಡುಗೆಗೆಲ್ಲ ಬಳಸ್ತೀವಿ, ಬೇಕರಿ ಪದಾರ್ಥದಲ್ಲೂ ಕೂಡ ಅದನ್ನ ಬಳಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ.
ಹೌದು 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 ಹೌದು
ಮೊದಲಿಗೆ ಈ ತಾಳೆ ಬೆಳೆ ಬಗ್ಗೆ ಏನೇನು ಇದರ ವಿಶೇಷತೆ ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಕೊಡ್ತೀರಾ?
ಖಂಡಿತ. ಈಗ ಪ್ರಪಂಚದಾದ್ಯಂತ ಸಾಗುವಳಿ ಮಾಡ್ತಕ್ಕಂಥ ಖಾದ್ಯ ತೈಲ ಬೆಳೆಗಳಲ್ಲಿ ಅತ್ಯಂತ ಹೆಚ್ಚು ತೈಲದ ಇಳುವರಿಯನ್ನು ನೀಡುವ ಬೆಳೆ ಅಂದರೆ ಇದು ತಾಳೆ ಬೆಳೆ ಸರ್.
ಹ್ಞೂ
ಪ್ರತಿ ಹೆಕ್ಟರ್ಗೆ ಪ್ರತಿ ವರ್ಷಕ್ಕೆ ನಾಲ್ಕರಿಂದ ಆರು ಟನ್ಗಳಷ್ಟು ತೈಲದ ಇಳುವರಿಯನ್ನು ನೀಡುವಂಥ ಸಾಮರ್ಥ್ಯವನ್ನು ಈ ಒಂದು ತಾಳೆ ಬೆಳೆ ಹೊಂದಿದೆ.
ಹ್ಞೂ
ಪ್ರಸ್ತುತ ಜಾಗತಿಕ ಖಾದ್ಯ ತೈಲ ಮಾರುಕಟ್ಟೆಯಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಸ್ಥಾನವನ್ನು ಈ ಬೆಳೆ ಹೊಂದಿದೆ.
ಹ್ಞೂ
ನಾವು ಈ ಒಂದು ಎಣ್ಣೆಯನ್ನು ಅಡುಗೆ ತಿಂಡಿ ತಿನಿಸುಗಳ ತಯಾರಿಕೆಯಲ್ಲಿ ಅಲ್ಲದೆ ವನಸ್ಪತಿ, ಸಾಬೂನು, ಗ್ಲೀಸರಿನ್ ಮತ್ತು ಪ್ಯಾರಾಫಿನ್ ತಯಾರಿಕೆಯಲ್ಲಿ ಬಳಸ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಅದರ ಜೊತೆಗೆ ಈ ತಾಳೆ ಬೆಳೆಯಲ್ಲಿ ಎರಡು ರೀತಿ ಎಣ್ಣೆ ಸಿಗುತ್ತೆ.
ಹ್ಞೂ
ಮೊದಲನೇದಾಗಿ ಹಣ್ಣಿನಿಂದ ನಾವು ಪಾಮ್ ಎಣ್ಣೆ ಮತ್ತು ಅದರದ ಬೀಜದಿಂದ ಪಾಮ್ ಕರ್ನಲ್ ಎಣ್ಣೆಯನ್ನು ತೆಗಿತಾ ಇದ್ದಾರೆ.
ಹ್ಞೂ ಹ್ಞೂ ಓಹೋ ಹ್ಞೂ ಹ್ಞೂ ಹ್ಞೂ
ಈ ಒಂದು ಬೆಳೆ ಹೆಚ್ಚು ಮಳೆ ಬೀಳುವ ಹಾಗೂ ನೀರಾವರಿ ಅನುಕೂಲ ಇರತಕ್ಕಂಥ ಪ್ರದೇಶಗಳಲ್ಲಿ ಬೆಳೆಯಬಹುದಾಗಿದೆ.
ಹ್ಞೂ
ತಾಳೆ ಎಣ್ಣೆಯಲ್ಲಿ ಹೆಚ್ಚು ಕೆರೋಟಿನ್ ಅಂಶ ಇರೋದರಿಂದ ಇದು ಆರೋಗ್ಯಕ್ಕೆ ತುಂಬ ಉತ್ತಮವಾದಂಥ ಒಂದು ಖಾದ್ಯ ತೈಲ ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಬೆಳೆಯನ್ನು ನಮ್ಮ ನೆರೆಹೊರೆ ರಾಜ್ಯಗಳಾದ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಬೆಳೆಯಲಾಗ್ತಾ ಇದೆ.
ಹ್ಞೂ ಹ್ಞೂ ನಾವು ತಾಳೆ ಬೇಸಾಯ ಮಾಡಬೇಕು ಅಂತಂದರೆ ಮಣ್ಣು ಹೇಗಿದ್ರೆ ಒಳ್ಳೆಯದು ಮತ್ತು ಹವಾಗುಣ ಹೇಗಿರಬೇಕಾಗತ್ತೆ ಅಂತೀರಿ?
ಹೌದು, ಇದು ಒಂದು ಪ್ರಮುಖವಾದಂಥ ಅಂಶ ಈ ಒಂದು ತಾಳೆ ಬೆಳೆಯೋದಕ್ಕೆ.
ಹ್ಞೂ ಹ್ಞೂ
ಹೆಚ್ಚು ಸಾವಯವಯುಕ್ತವಾದ ಉತ್ತಮ ರಚನೆಯನ್ನು ಹೊಂದಿದಂತಹ ನೀರು ಸುಲಭವಾಗಿ ಬಸ್ತು ಹೋಗಬೇಕು. ಆಳವಾದಂಥ ಕೆಂಪುಗೋಡು ಮತ್ತು ಮಧ್ಯಮ ಕಪ್ಪು ಮಣ್ಣಿನಲ್ಲಿ ತಾಳೆ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ತಾಳೆಗೆ ಸುಮಾರು ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ರಸಸಾರ ಇರ್ತಕ್ಕಂಥ ಮಣ್ಣು ಪ್ರಮುಖವಾಗಿ ಬೇಕಾಗುತ್ತೆ.
ಹ್ಞೂ
ಮಣ್ಣು ಕನಿಷ್ಠ ಒಂದು ಮೀಟ್ರು ಆಳ ಇರಬೇಕು, ಅಂದರೆ ಅದ್ರ ತಳಭಾಗದಲ್ಲಿ ಕಲ್ಲು ಯಾವ ಥರ ಇರಬಾರ್ದು.
ಹ್ಞೂ
ಅದರ ಜೊತೆಗೆ ತೇವಾಂಶದಿಂದ ಕೂಡಿದ ಉಷ್ಣ ತಾಪಮಾನ ಈ ಒಂದು ಬೆಳೆಗೆ ಸೂಕ್ತವಾದಂಥ ಹವಾಮಾನ ಇದಾಗಿದೆ.
ಹ್ಞೂ ಹ್ಞೂ
ಗರಿಷ್ಠ ಸುಮಾರು ಉಷ್ಣಾಂಶ ಇಪ್ಪತ್ತೊಂಬತ್ತರಿಂದ ಮೂವತ್ತೈದು ಸೆಂಟಿಗ್ರೇಡ್ ಇಡಬೇಕು ಹಾಗೂ ಕನಿಷ್ಠ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಸೆಂಟಿಗ್ರೇಡ್ ಇರುವ ಪ್ರದೇಶಗಳು ಈ ಒಂದು ತಾಳೆ ಬೆಳೆಯನ್ನು ಬೆಳೆಯೋದಕ್ಕೆ ಸೂಕ್ತವಾದಂಥ ಪ್ರದೇಶಗಳು.
ಹ್ಞೂ ಹ್ಞೂ
ಇನ್ನು ಮಳೆಗೆ ಬಂದರೆ ವರ್ಷ ಪೂರ್ತಿ ಸಮಾನ ಹಂಚಿಕೆಯಾಗಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಎಮ್ ಎಮ್ ಮಳೆ ಬೀಳುವ ಮತ್ತು ಸಮುದ್ರ ಮಟ್ಟದಿಂದ ಎಂಟುನೂರು ಮೀಟ್ರ್ ಎತ್ತರ ಇರ್ತಕ್ಕಂಥ ಹೆಚ್ಚು ಪ್ರಕಾಶಮಾನ ಇರುವ ಪ್ರದೇಶಗಳು ಈ ಬೆಳೆಗೆ ಸೂಕ್ತವಾದಂಥವು.
ಹೌದು. ಹ್ಞೂ ಹ್ಞೂ ಅಂದರೆ ಹೆಚ್ಚು ಮಳೆ ಬೀಳುವಂಥ ಗುಡ್ಡಗಾಡು ಪ್ರದೇಶಗಳು ಬಹಳ ಒಳ್ಳೆಯದು ಅಂದಂಗೆ ಆಯ್ತಿದು.
ಹೌದು, ಖಂಡಿತ.
ಎರಡು ಸಾವಿರದಿಂದ ಮೂರು ಸಾವಿರ ಮಿಲಿಮೀಟ್ರ್ ಅಂದರೆ ಹೆಚ್ಚು ನೀರನ್ನು ಬಯಸುವಂಥ ಬೆಳೆ ಅಂದಂಗೆ ಆಯ್ತಿದು.
ಹೌದು ಹೌದು,
ಅಂದರೆ ನಮ್ಮ ಖುಷ್ಕಿ ಬೇಸಾಯದಲ್ಲಿ ಇವನ್ನೆಲ್ಲ ಮಾಡೋದಕ್ಕಾಗದೇ ಇಲ್ಲ.
ಖಂಡಿತ ಆಗೋದಿಲ್ಲ ಅದು.
ಮತ್ತು ಎಲ್ಲೆಲ್ಲಿ ಈ ಅಚ್ಚುಕಟ್ಟು ಪ್ರದೇಶ ಅಂತೀವಿ ನಾವು, ಈ ನದಿಗಳಿಗೆ ಅಣೆಕಟ್ಟನ್ನು ಕಟ್ಟಿ ಸಾಕಷ್ಟು ನೀರಿನ ಲಭ್ಯತೆ ಇರುವಂಥ ಪ್ರದೇಶದಲ್ಲಿ ಮಾತ್ರ ತಾಳೆ ಬೇಸಾಯವನ್ನು ನಾವು ಮಾಡ್ಬೋದು. ಏಕೆಂದರೆ ಇದನ್ನು ನಮ್ಮ ರೈತ ಬಾಂಧವರು ಮುಖ್ಯವಾಗಿ ತಿಳ್ಕೋಬೇಕು. ಈ ತಾಳೆ ಬೆಳೆಯನ್ನು ಪ್ರಾರಂಭ ಮಾಡೋದಕ್ಕೆ ಯಾವ ಕಾಲ ಒಳ್ಳೆಯದು ಅಂತೀರಿ?
ಈಗ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ನೀವು ಈ ಮಳೆಗಾಲ ಅಂದರೆ ಜೂನ್ ಆಗಸ್ಟು ಅತ್ಯಂತ ಸೂಕ್ತವಾದಂಥ ಸಮಯ ಈ ಒಂದು ನಾಟಿ ಮಾಡೋದಕ್ಕೆ.
ಹ್ಞೂ
ಮತ್ತು ನೀರಾವರಿ ಅನುಕೂಲಗಳಿದ್ದರೆ ವರ್ಷದ ಯಾವುದೇ ಸಮಯದಲ್ಲೂ ಸಹ ಬೇಕಾದರೂ ಸಹ ನಾವು ಈ ತಾಳೆ ಗಿಡಗಳನ್ನ ನಾಟಿ ಮಾಡ್ಬೋದು.
ಹ್ಞೂ ಹ್ಞೂ ಯಾವುದೇ ಒಂದು ಬೇಸಾಯ ಮಾಡಬೇಕಾದ್ರೆ ಸೂಕ್ತವಾದಂಥ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಹೌದು.
ತಾಳೆ ಬೆಳೆಯಲ್ಲಿರುವಂಥ ತಳಿಗಳ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಇದರಲ್ಲಿ ಪ್ರಮುಖವಾಗಿ ತೆನೆರಾ ಎಂಬುದೊಂದು ಪ್ರಪಂಚದಾದ್ಯಂತ ಪ್ರಚಲಿತವಾದಂಥ ಒಂದು ಹೈಬ್ರಿಡ್ ತಳಿ.
ಹ್ಞೂ ಹ್ಞೂ
ಇದೊಂದೇ ತಳಿ ಇದನ್ನು ಬೆಳೀತಾ ಇದ್ದೀವಿ. ಇದು ದಪ್ಪ ಚಿಪ್ಪನ್ನು ಹೊಂದಿರುವ ಡ್ಯೂರಾ ಮತ್ತು ಚಿಪ್ಪಿಲ್ಲದ ಫಿಸಿಪೆರಾ ಎಂಬ ತಳಿಗಳ ಸಂಕರಣ ತಳಿ ಇದು.
ಹ್ಞೂ
ಇದೊಂದು ಹೈಬ್ರಿಡ್ಡು.
ಹ್ಞೂ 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 ಹ್ಞೂ
ಇದರ ಹಣ್ಣು ತೆಳುವಾದ ಚಿಪ್ಪನ್ನು ಹೊಂದಿರ್ತದೆ.
ಹ್ಞೂ
ಅದರ ಜೊತೆಗೆ ಮಧ್ಯಮದಿಂದ ಅತಿ ಹೆಚ್ಚು ತಿರುಳನ್ನು ಹೊಂದ್ಕೊಂಡಿರ್ತದೆ ಹಾಗೂ ಹೆಚ್ಚಿನ ಎಣ್ಣೆ ಅಂಶವನ್ನು ಹೊಂದಿರ್ತದೆ.
ಹ್ಞೂ
ಈ ಒಂದು ಹೈಬ್ರಿಡ್ ಸಂಕರಣ ತಳಿಯನ್ನು ಈಗ ರಾಜ್ಯದಾದ್ಯಂತ ಎಲ್ಲ ಕಡೆ ಬೆಳೀತಾ ಇದ್ದಾರೆ.
ಈಗ ನಾವು ಬೇಸಾಯ ಮಾಡಬೇಕು ಅಂತಂದರೆ ನಮಗೆ ಬೇಕಾದಂಥ ಸಸಿಗಳು, ಗೊಬ್ಬರ ಇದನ್ನೆಲ್ಲ ನಾವು ತಯಾರು ಮಾಡಿಕೊಂಡು ಬೇಸಾಯ ಪ್ರಾರಂಭ ಮಾಡಬೇಕಾಗತ್ತೆ. ಸಸಿಗಳು ಎಷ್ಟು ಬೇಕಾಗುತ್ತೆ, ಗೊಬ್ಬರ ಎಲ್ಲ ಎಷ್ಟೆಷ್ಟು ಕೊಡಬೇಕಾಗತ್ತೆ?
ಈ ಒಂದು ತಾಳೆ ಬೆಳೆ ಬೇಸಾಯ ಮಾಡೋದಕ್ಕೆ ಈಗ ನೀವು ಒಂದು ಹೆಕ್ಟರ್ ಪ್ರದೇಶದಲ್ಲಿ ನಾವು ಈ ಒಂದು ಬೆಳೆಯನ್ನು ಬೆಳಿಬೇಕು ಅಂದರೆ ಸುಮಾರು ನೂರ ನಲವತ್ತ್ಮೂರು ಗಿಡಗಳು ಬೇಕಾಗ್ತದೆ.
ಹ್ಞೂ
ಅದು ನಾವು ತ್ರಿಕೋನ ಪದ್ಧತಿಯಲ್ಲಿ ಅಥವಾ ಹೆಕ್ಸಾಗೋನಲ್ ಪದ್ಧತಿಯಲ್ಲಿ ಗಿಡಗಳನ್ನ ನೆಡಬೇಕಾಗುತ್ತೆ.
ಹ್ಞೂ
ತ್ರಿಕೋನ ಪದ್ಧತಿ ಅಂದರೆ ನೀವು ತ್ರಿಕೋನದಲ್ಲಿ ಮೂಲೆಗಳಲ್ಲಿ ಒಂದು ಪ್ಲಾಂಟಿಂಗ್ ಮಾಡೋತಕ್ಕಂಥ ಒಂದು ಪದ್ಧತಿ.
ಹ್ಞೂ
ಈ ಥರ ನೀವು ಒಂಬತ್ತು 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 ಗಿಡಗಳನ್ನ ಇದು ಮೀಟರ್ಗಳ ಅಂತರಗಳನ್ನ ಕೊಡೋದ್ರಿಂದ ಸುಮಾರು ನೂರ ನಲವತ್ತ್ಮೂರು ಗಿಡಗಳು ಒಂದು ಹೆಕ್ಟರ್ ಪ್ರದೇಶಕ್ಕೆ ಬೇಕಾಗುತ್ತೆ.
ಅಂತರ ಹ್ಞೂ ಓ, ಮೀಟ್ರ್ ಲೆಕ್ಕದಲ್ಲಿ ಒಂಬತ್ತು ಮೀಟ್ರು ಒಂಬತ್ತು ಮೀಟ್ರು ಒಂಬತ್ತು ಮೀಟ್ರು.
ಮೀಟರ್ ಲೆಕ್ಕದಲ್ಲಿ ಒಂಬತ್ತು ಮೀಟ್ರ್ ಒಂಬತ್ತು ಮೀಟ್ರು ಈ ಥರ ಮಾಡೋದ್ರಿಂದ ನೂರ ನಲವತ್ತ್ಮೂರು ಗಿಡಗಳು ಬೇಕಾಗುತ್ತೆ.
ಹ್ಞೂ ಹ್ಞೂ
ಇನ್ನು ಕೊಟ್ಟಿಗೆ ಗೊಬ್ಬರ ಬೇಕಾದರೆ ಈಗ ನೀವು ಪ್ರತಿ ಸಾರಿ ಪ್ಲಾಂಟಿಂಗ್ ಮಾಡೋ ಮೊದಲನೇ ಟೈಮಲ್ಲಿ ಸುಮಾರು ಇಪ್ಪತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟ್ ಆಗ್ಬೋದು, ಎರೆಹುಳ ಗೊಬ್ಬರ ಆಗ್ಬೋದು, ಕೋಳಿ ಗೊಬ್ಬರ, ಯಾವುದೇ ಗೊಬ್ಬರವನ್ನು ಸಹ ನಾವು ಇದಕ್ಕೆ ಉಪಯೋಗಿಸ್ಬೋದು.
ಅಂದರೆ ಪ್ರತಿ ಗುಣಿಗೆ ಅದು.
ಪ್ರತಿ ಗುಣಿಗೆ ಪ್ರತಿ ಗಿಡಕ್ಕೆ ನಾವು ಇಪ್ಪತ್ತು ಕೆ ಜಿಯನ್ನು ಹಾಕಬೇಕಾಗತ್ತೆ.
ಹ್ಞೂ ಹ್ಞೂ
ನಂತರ ಎರಡು ಮೂರು ವರ್ಷ ನಾಟಿ ಆದ ನಂತರ ಅದನ್ನು ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿಗೆ ಏರಿಸಬೇಕಾಗತ್ತೆ.
ಹ್ಞೂ ಹ್ಞೂ
ಮೂರು ವರ್ಷ ಆದಮೇಲೆ ಗಿಡಗಳಿಗೆ ಇಪ್ಪತ್ತೈದು ಕೆ ಜಿ ಕೊಡಬೇಕಾಗತ್ತೆ.
ಹೌದು.
ನಂತರ ನಾಲ್ಕು ವರ್ಷಗಳಾದಮೇಲೆ ಐವತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರವನ್ನು ನಾವು ಪ್ರತಿ ವರ್ಷ ಕೊಡ್ತಾ ಹೋಗಬೇಕು ಐದು ವರ್ಷಗಳ ನಂತರ.
ಹ್ಞೂ ಹ್ಞೂ ಹಾಂ
ಇದರ ಜೊತೆಗೆ ರಾಸಾಯನಿಕ ಗೊಬ್ಬರಗಳು ಸಹ ಅವಶ್ಯಕವಾಗಿ ಬೇಕಾಗುತ್ತೆ.
ಹ್ಞೂ
ಅತಿ ಇಳುವರಿ ನಾವು ಬೇ ಪಡ್ಕೋಬೇಕಂದ್ರೆ ನಾವು ಬೇರೆ ಗಿಡಗಳಿಗೆ, ಈಗ ಬೇರೆ ಹಣ್ಣಿನ ಗಿಡಗಳಾಗ್ಬೋದು, ತರಕಾರಿ ಗಿಡಗಳಿಗೆ ಓನ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷನ್ನು ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಇದೊಂದು ಬೆಳೆಗೆ ನಾವು ಅದರ ಜೊತೆಗೆ ಮೆಗ್ನೀಷಿಯಂ ಸಲ್ಫೇಟ್ನು ಸಹ ನಾವು ಸೇರಿಸಿ ಕೊಡಬೇಕಾಗತ್ತೆ.
ಹ್ಞೂ ಓಹೋ.
ಈಗ ಮೊದಲನೇ ವರ್ಷದ ಗಿಡ ಒಂದು ವರ್ಷ ಆಗಿದೆ ಆ ಗಿಡಕ್ಕೆ ಅಂದರೆ ನೀವು ಇನ್ನೂರು ಗ್ರಾಮ್ ಸಾರಜನಕ, ನೂರು ಗ್ರಾಮ್ ರಂಜಕ ಮತ್ತು ಇನ್ನೂರು ಗ್ರಾಮ್ ಪೊಟ್ಯಾಷನ್ನು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಅರವತ್ತು ಗ್ರಾಮ್ ಮೆಗ್ನೀಷಿಯಂ ಸಲ್ಫೇಟ್ನ ನಾವು ಕೊಡಬೇಕು.
ಹ್ಞೂ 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 ಹೌದು.
ಇದು ಮೊದಲನೇ ವರ್ಷದ ಗಿಡಗಳಿಗೆ. ಇನ್ನು ಎರಡನೇ ವರ್ಷದ ಗಿಡ ಆದರೆ ಇದನ್ನು ಆಲ್ಮೋಸ್ಟ್ ನಾವು ಡಬಲ್ ಮಾಡಬೇಕಾಗುತ್ತೆ, ಎರಡು ಪಟ್ಟು.
ಎರಡು ಪಟ್ಟು. ಹ್ಞೂ
ನಾನ್ನೂರು ಗ್ರಾಮ್ ಸಾರಜನಕ, ಇನ್ನೂರು ಗ್ರಾಮ್ ರಂಜಕ ಮತ್ತು ನಾನ್ನೂರು ಗ್ರಾಮ್ ಪೊಟ್ಯಾಷ್ ಮತ್ತು ನೂರಿಪ್ಪತ್ತೈದು ಗ್ರಾಮ್ನಷ್ಟು ಮೆಗ್ನೀಷಿಯಂ ಸಲ್ಫೇಟ್ನ ಪ್ರತಿ ಗಿಡಕ್ಕೆ ಒದಗಿಸ್ಬೇಕಾಗುತ್ತೆ.
ಹಾಂ ಹ್ಞೂ
ಇನ್ನು ಮೂರು ವರ್ಷಗಳ ಮತ್ತು ಅದರ ನಂತರ ಮೂರು ವರ್ಷಗಳ ನಂತರ ಗಿಡಕ್ಕೆ ಮೂರು ವರ್ಷ ಆದಮೇಲೆ ಅದರ ನಂತರ ನಾವು ಸುಮಾರು ಆರುನೂರು ಗ್ರಾಮ್ ಸಾರಜನಕ, ಮುನ್ನೂರು ಗ್ರಾಮ್ ರಂಜಕ ಮತ್ತು ಆರುನೂರು ಗ್ರಾಮ್ ಪೊಟ್ಯಾಸ್ನ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಇನ್ನೂರೈವತ್ತು ಗ್ರಾಮ್ ಮೆಗ್ನೀಷಿಯಂ ಸಲ್ಫೇಟ್ನ ನಾವು ತಪ್ಪದೆ ಈ ಗಿಡಗಳಿಗೆ ಉಪಯೋಗಿಸ್ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಇದು ಗೊಬ್ಬರ ಕೊಡುವಂಥ ಕ್ರಮ.
ಹೌದು,
ಅಂದರೆ ಸಾಕಷ್ಟು ಅಂತರ ಕೊಡೋದ್ರಿಂದ ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಕೊಡಬೇಕಾಗತ್ತೆ ಅಂತ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು.
ಓಕೆ. ಇದ್ರ ಜೊತೆಗೆ ಇದು ಮೇ ಜೂನ್ ತಿಂಗಳಲ್ಲಿ ನಾವು ಕೊಡಬೇಕಾಗದ್ದು.
ಈ ಹ್ಞೂ ಹಾಂ, ಮುಂಗಾರು ಪ್ರಾರಂಭದಲ್ಲಿ.
ಇದೇ ಇದೇ ಪ್ರಮಾಣವನ್ನು ನಾವು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲೂ ಸಹ ಸೇಮ್ ಪ್ರಮಾಣವನ್ನು ಕೊಡಬೇಕು.
ಹ್ಞೂ ಓಹೋ, ಎರಡು ಕಂತುಗಳಲ್ಲಿ ಕೊಡಬೇಕು.
ಎರಡು ಕಂತುಗಳಲ್ಲಿ ಕೊಡಬೇಕು. ಈಗ ನಾನೇನು ಶಿಫಾರಸ್ಸು ಹೇಳಿದ್ನಲ್ಲ, ಇದೇ ಇದನ್ನು ನಾವು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲೂ ಸಹ ಕೊಡಬೇಕು.
ಹ್ಞೂ ಹಾಂ
ಮೇ ಜೂನು ಮತ್ತು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಕೊಡಬೇಕು, ಒಳ್ಳೆಯದು.
ಹಾಂ, ಎರಡು ಕಂತುಗಳಲ್ಲಿ ಕೊಡೋದು ಒಳ್ಳೆಯದು. ಒಂದೇ ಸಾರಿ ಗೊಬ್ಬರ ಕೊಟ್ಟರೆ ಅದು ವ್ಯಯ ಆಗೋಗ್ಬಿಡುತ್ತೆ, ನಷ್ಟ ಆಗೋಗ್ಬಿಡುತ್ತೆ.
ಹೌದು ಹೌದು
ಅದನ್ನೇ ಎರಡು ಭಾಗ ಮಾಡಿಕೊಟ್ರೆ ಸಸ್ಯ ಚೆನ್ನಾಗಿ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹೌದು, ನಷ್ಟ ಆಗೋದನ್ನು ತಪ್ಪಿಸ್ಬೋದು ನಾವು.
ಹಾಂ, ಇನ್ನು ಮುಖ್ಯವಾಗಿ ಸಸಿಗಳನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ. ಸಸಿ ಮಡಿ ತಯಾರಿಕೆ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಈಗ ನಾವು ಸಸಿ ಮಡಿಯನ್ನು ತಯಾರು ಮಾಡೋಕ್ಕೆ ಈಗ ಪ್ರಮುಖವಾಗಿ ಈ ಒಂದು ಬೆಳೆಯನ್ನು ಬೀಜಗಳಿಂದ ನಾವು ಸಸಿಗಳನ್ನು ವೃದ್ಧಿಪಡಿಸಿ ಅದನ್ನು ನಾವು ಗಿಡಗಳನ್ನು ನೆಡೋದಕ್ಕೆ ಬಳಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮೊದಲು ಸಸಿ ಮಡಿಯನ್ನು ನಾವು ಮಾಡ್ಕೋಬೇಕು.
ಹ್ಞೂ
ಸಂಪೂರ್ಣ ಬೆಳವಣಿಗೆ ಹೊಂದಿದ ಹಣ್ಣುಗಳನ್ನು ನಾವು ಮಾಗಿದ ಗೊಂಚಲುಗಳಿಂದ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ ಅಥವಾ ಬೇರ್ಪಡಿಸಿ ಅವುಗಳನ್ನು ನೀರಿನಲ್ಲಿ ನೆನೆಸಿ ಬೀಜಗಳನ್ನ ಪಡ್ಕೋಬೇಕು.
ಹ್ಞೂ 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 ಹ್ಞೂ
ಈಗ ಹಣ್ಣುಗಳನ್ನ ನಾವು ಇದು ಮಾಡ್ಕೊಂಡು ಪಡ್ಕೋಬೇಕಾಗತ್ತೆ. ಹಣ್ಣುಗಳನ್ನ ನೀರಿನಲ್ಲಿ ಸುಮಾರು ಹತ್ತು ದಿನ ನೆನೆಸಿಡಬೇಕಾಗತ್ತೆ.
ಹ್ಞೂ ಹ್ಞೂ
ಹತ್ತು ದಿನ ನಾವು ನೆನೆಸಿಡಬೇಕು. ಆನಂತರ ಇವುಗಳನ್ನು ಮರದ ಸುತ್ತಿಗೆಯಿಂದ ಮೆದುವಾಗಿ ಬಡಿಯುವ ಮೂಲಕ ಮೇಲಿನ ನಾರಿನ ಕವಚವನ್ನು ತೆಗಿಬೇಕು.
ಹ್ಞೂ ಹ್ಞೂ
ಅದ್ರ ಮೇಲೆ ನಾರಿನ ಕವಚ ಇರ್ತದೆ, ಅದನ್ನು ತೆಗೆದು ಈ ಬೀಜಗಳನ್ನು ಅನಂತರ ನೆರಳಿನಲ್ಲಿ ಎರಡು ದಿನಗಳ ಕಾಲ ನಾವು ಒಣಗಿಸಿಡಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಈಗ ಒಣಗಿಸಿದ ನಂತರ ಇಪ್ಪತ್ತೇಳು ಡಿಗ್ರಿ ಸೆಂಟಿಗ್ರೇಡಲ್ಲಿ ನೀವು ಈ ಬೀಜ ಬೀಜಗಳನ್ನು ಇಡೋದ್ರಿಂದ ಸುಮಾರು ಮೂರಿಂದ ಒಂಬತ್ತು ತಿಂಗಳುಗಳ ಕಾಲ ನಾವು ಯಾವುದೇ ತೊಂದರೆ ಇಲ್ದರೆ ಈ ಗಿಡ ಇವನ್ನ ಬೀಜಗಳನ್ನು ಶೇಖರಿಸಿ ಇಡ್ಬೋದು,
ಹ್ಞೂ ಹ್ಞೂ ಹಾಂ, ಶೇಖರಿಸಿಟ್ಟು ನಮಗೆ ಬೇಕಾದಾಗ ಸಸಿ ಮಡಿಗೆ ಹಾಕ್ಕೋಬೋದು.
ಹಾಕೋಬೋದು.
ಹ್ಞೂ
ಸಾಮಾನ್ಯವಾಗಿ ತಾಳೆ ಮರದ ಬೀಜವು ಮೊಳಕೆ ಇಡಲು ಸುಮಾರು ಎರಡು ವರ್ಷ ತಗೊಳುತ್ತೆ.
ಹಾಂ
ನೀವು ಯಾವುದೇ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ಎರಡು ವರ್ಷ ಬೇಕಾಗುತ್ತೆ ಅದು ಮೊಳಕೆ ಹೊಡೆಯೋದಕ್ಕೆ.
ಹ್ಞೂ ಓಹೋ ಹೋ ಹೋ ಹಾಂ
ಹಾಗಾಗಿ ಏನು ಮಾಡಬೇಕು, ನಾವು ಶೀಘ್ರವಾಗಿ ಮೊಳಕೆ ಹೊಡೆಯಬೇಕು ಅಂತಂದರೆ ಬೀಜಗಳನ್ನು ಐದು ದಿವಸ ಪ್ರತಿದಿನ ನೀರನ್ನು ಬದಲಾಯಿಸ್ತಾ ನೀರಿನಲ್ಲಿ ನೆನೆಸ್ತಾ ಇರಬೇಕು.
ಹಾಂ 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 ಐದು ದಿನ.
ಒಂದಿನ ನೆನೆಸ್ಬೇಕು, ಆ ನೀರು ಚೇಂಜ್ ಮಾಡಬೇಕು, ಮತ್ತೆ ಇನ್ನೊಂದು ದಿನ, ಈ ಥರ ಐದು ದಿನಗಳನ್ನ ನಾವು ಇದು ಮಾಡಬೇಕು.
ಹಾಂ ಹಾಂ ಹ್ಞೂ
ಆನಂತರ ಅವುಗಳನ್ನ ಇಪ್ಪತ್ತೆಂಟು ಗಂಟೆಗಳ ಕಾಲ ಒಣಗಲು ಹರಡಬೇಕು, ಒಣಗಿಸ್ಬೇಕು.
ಹಾಂ, ನೆರಳು ನೆರಳಿನಲ್ಲಿ ಹಾಂ
ನೀವು ನೀರಿನಲ್ಲಿ ಒಣಗಿಸ್ಬೇಕಾಗತ್ತೆ. ಒಣಗಿದ ಬೀಜಗಳನ್ನು ಪ್ಲಾಸ್ಟಿಕ್ ಚೀಲಗಳಲ್ಲಿ ರಬ್ಬರ್ ಬ್ಯಾಂಡಿನಿಂದ ಬಿಗಿಯಾಗಿ ಕಟ್ಟಿ ನಲವತ್ತು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶದಲ್ಲಿ ಮೊಳಕೆ ಒಡೆಯೋವರೆಗೂ, ಮೊಳಕೆ ಒಡೆಯೋ ಪೆಟ್ಟಿಗೆ ಅಂತ ಇರ್ತದೆ, ಆ ಬಾಕ್ಸಲ್ಲಿ ಹಾಕಿ ಇಡಬೇಕು ನಾವು.
ಹ್ಞೂ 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 ಹ್ಞೂ
ಈ ಥರ ಇಡೋದ್ರಿಂದ ಎಂಬತ್ತು ದಿವಸಗಳ ನಂತರ ಬೀಜಗಳನ್ನು ಪ್ಲಾಸ್ಟಿಕ್ ಚೀಲದಿಂದ ತೆಗೆದು ನೀರಿನಲ್ಲಿ ಐದು ದಿನ ಮೊದಲಿನಂತೆ ನೆನೆಸಿಡಬೇಕು.
ಹ್ಞೂ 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 ಹ್ಞೂ
ಆಮೇಲೆ ನೆರಳಿನಲ್ಲಿ ಎರಡು ಗಂಟೆ ಒಣಗಿಸ್ಬೇಕು. ಇದು ನಾವು ಪ್ರೊಸೀಜರ್ನ ರಿಪೀಟ್ ಮಾಡಬೇಕಾಗುತ್ತೆ. ಇಂಥ ಬೀಜಗಳನ್ನು ತೇವಾಂಶ ಕಾಯ್ದಿಡಲು ಪುನಃ ಪಾಲಿಥೀನ್ ಚೀಲಗಳಿಗೆ ವರ್ಗಾಯಿಸಬೇಕು. ಬೀಜಗಳು ಹತ್ತು ಹನ್ನೆರಡು ದಿನಗಳಲ್ಲಿ ಮೊಳಕೆಡಲು ಪ್ರಾರಂಭಿಸ್ತವೆ. ನೀವು ಈ ಥರ ವಿಧಾನ ಮಾಡೋದ್ರಿಂದ ಕೇವಲ ಹತ್ತು ಹನ್ನೆರಡು ದಿನಗಳಲ್ಲಿ ಇದು ಮೊಳಕೆ ಒಡಕ್ಕೆ ಇದಾಗುತ್ತೆ. ಇಲ್ಲ ಅಂದರೆ ಸುಮಾರು ಎರಡು ವರ್ಷಗಳ ಕಾಲ ಅದು ಜರ್ಮಿನೇಷನ್ ಆಗೋದೇ ಇಲ್ಲ.
ಅಂದರೆ ಅಷ್ಟೊತ್ತಿಗೆ ನಾವು ಸಸಿ ಮಡಿಗಳನ್ನು ಕೂಡ ತಯಾರು ಮಾಡಿ
ತಯಾರು ಮಾಡಿ ಇಟ್ಕೋಬಹುದು. ನೀವು ಹತ್ತು ಹನ್ನೆರಡು ದಿನಗಳಲ್ಲಿ ಈ ಪ್ರೋಸೆಸ್ ಎಲ್ಲ ಮುಗಿಯೋದ್ರೊಳಗೆ ನೀವು ಸಸಿ ಮಡಿ ಮಾಡಿ ರೆಡಿ ಮಾಡಿ ಇಟ್ಕೋಬಹುದಾಗಿದೆ.
ಆನಂತರ ಈ ಮೊಳಕೆ ಬಂದಂಥ ಬೀಜಗಳನ್ನು ಬಿತ್ತನೆ ಮಾಡ್ಬೋದು ಹ್ಞೂ ಅಂದರೆ ನಾಟಿಗೆ ಎಷ್ಟು ದಿನಕ್ಕೆ ತಯಾರಾಗ್ತವೆ ಇವು?
ಬಿತ್ತನೆ ಮಾಡ್ಬೋದು. ಈಗ ನಾವು ಎರಡು ಹಂತಗಳಲ್ಲಿ ನಾವು ಸಸಿ ಮಡಿಗಳನ್ನು ಮಾಡಬೇಕಾಗುತ್ತೆ ಸರ್. ಇದರಲ್ಲಿ ಈ ವಿಧಾನಗಳಲ್ಲಿ ಸುಮಾರು ಇನ್ನೂರೈವತ್ತು ಕೆ ಜಿನ ಇಪ್ಪತ್ತ್ಮೂರು ಬೈ ಹದಿನೈದು ಸೆಂಟಿಮೀಟರ್ ಅಳತೆಯ ಕಪ್ಪು ಪಾಲಿಥೀನ್ ಚೀಲಗಳಲ್ಲಿ ಒಂದನೇ ಹಂತದ ಸಸಿ ಮಡಿಗೆ ನಾವು ಬಳಸಬೇಕು. ಸುಮಾರು ಐನೂರಿಂದ ಎಂಟುನೂರು ಕೆ ಜಿನ ಮೂವತ್ತೆಂಟು ಬೈ ನಲವತ್ತೈದು, ಮೂವತ್ತೆಂಟು ಉದ್ದ ನಲವತ್ತೈದು ಸೆಂಟಿಮೀಟರ್ ಆಗಲ್ದ ಇದರಿಂದ ಅಳತೆ ಕಪ್ಪು ಪಾಲಿಥೀನ್ ಚೀಲಗಳನ್ನ ಎರಡನೇ ಹಂತದ ಸಸಿ ಮಡಿಗಳಿಗೆ ನಾವು ಬಳಸಬೇಕಾಗುತ್ತೆ. ಇದು ಸೈಜು ಮೊದಲು ಚಿಕ್ಕದಿರ್ತದೆ, ಆಮೇಲೆ ಆನಂತರ ನೆಕ್ಸ್ಟ್ ಎರಡನೇ ವಿಧಾನದಲ್ಲಿ ಸ್ವಲ್ಪ ದೊಡ್ಡ ಪ್ಲಾಸ್ಟಿಕ್ ಕವರ್ಗಳನ್ನು ಬಳಸಬೇಕಾಗುತ್ತೆ.
ಸಸಿಗಳಲ್ಲೇ ಸ್ವಲ್ಪ ಬೆಳೆದಿರ್ತವೆ.
ಹೌದು.
ಎರಡನೇ ಹಂತದಕ್ಕೆ ಸ್ವಲ್ಪ ದೊಡ್ಡ ಪ್ಲಾಸ್ಟಿಕ್ ಚೀಲಗಳನ್ನು
ಬಳಸಬೇಕಾಗುತ್ತೆ. ಈ ಒಂದು ಚೀಲಗಳಲ್ಲಿ ಮಣ್ಣು ಮತ್ತೆ ಕೊಟ್ಟಿಗೆ ಗೊಬ್ಬರವನ್ನು ತುಂಬಿ ನಲವತ್ತೈದು ಸೆಂಟಿಮೀಟರ್ ಅಂತರದಲ್ಲಿ ಜೋಡಿಸಿ ಪ್ರತಿಯೊಂದು ಚೀಲದಲ್ಲಿ ಒಂದೊಂದು ಮೊಳಕೆ ಒಡೆದ ಬೀಜವನ್ನು ನಾವು ಬಿತ್ತನೆ ಮಾಡಬೇಕಾಗುತ್ತೆ. ಆ ಬಿತ್ತನೆ ಮಾಡಿದ ಆನಂತರ ಒತ್ತಿಗೆ ಮಾಡೋದು ತುಂಬ ಒಳ್ಳೆಯದು. ಈಗ ಒಣಗಿದಂಥ ಹುಲ್ಲಲ್ಲಿ ಅದನ್ನು ತಗೊಂಡು ಒತ್ತಿಸೋದ್ರಿಂದ ಗಿಡ ಬೇಗ ಬೆಳೀತದೆ, ಮತ್ತು ಈ ತೇವಾಂಶ ಏನು ಆವಿ ಆಗೋದನ್ನು ನಾವು ಸ್ವಲ್ಪ ತಡೆಗಟ್ಟಬಹುದು.
ಮತ್ತು ಈ ಪಾಲಿಥೀನ್ ಚೀಲಗಳನ್ನ ನೆರಳಿನಲ್ಲೇ ಇಟ್ಕೊಳ್ಳೋದು ಒಳ್ಳೆಯದು.
ಹೌದು. ಹೀಗೆ ಮಾಡಿ ಇದರಲ್ಲಿ ನಾವು ಪ್ರತಿ ವಾರದಲ್ಲಿ ಮೂರು ಸಾರಿ ನಾವು ಗಿಡಗಳಿಗೆ ನೀರು ಕೊಡಬೇಕಾಗುತ್ತೆ. ಇದ್ರ ಜೊತೆಗೆ ಹದಿನೈದು ಗ್ರಾಮು ಸಾರಜನಕವನ್ನು ನೀವು ಐದು ಲೀಟರ್ ನೀರಿನಲ್ಲಿ ಕರಗಿಸಿ ನೂರು ಗಿಡಗಳಿಗೆ ಕೊಡಬೇಕು. ಈ ಥರ ಮಾಡೋದ್ರಿಂದ ನೀವು ಎಷ್ಟು ಗಿಡ ಹಾಕೊಂಡಿರ್ತೀವೋ ಅದ್ರ ಮೇಲೆ ನಾವು ಇದನ್ನು ಮಾಡಬೇಕಾಗ್ತದೆ. ಈ ರಸಗೊಬ್ಬರದ ದ್ರಾವಣವನ್ನು ಸಸಿಗಳಿಗೆ ಎರಡು ಮತ್ತು ಎಂಟು ತಿಂಗಳಾದಾಗ ಕೊಡಬೇಕು. ಈ ಥರ ನಾವು ರೆಡಿ ಮಾಡಿಕೊಂಡು ಎರಡು ಮತ್ತು ಎಂಟನೇ ತಿಂಗಳಾದಾಗ ನಾವು ಕೊಡಬೇಕಾಗುತ್ತೆ. ಬಿತ್ತನೆ ಮಾಡಿದ ಹನ್ನೆರಡರಿಂದ ಹದಿನೇಳು ಹನ್ನೆರಡರಿಂದ ಸಾರಿ ಹದಿನಾಲ್ಕು ತಿಂಗಳುಗಳಿಗೆ ಈ ಒಂದು ಸಸಿಗಳು ನಾಟಿಗೆ ಸಿದ್ಧವಾಗ್ತವೆ.
ಓಹೋ
ಹನ್ನೆರಡರಿಂದ ಹದಿನಾಲ್ಕು ತಿಂಗಳುಗಳಿಗೆ ಈ ಸಸಿಗಳು ನಾಟಿಗೆ ಸಿದ್ಧವಾಗ್ತವೆ.
ಓಹೋ, ಅಂದರೆ ಒಂದೂವರೆ ವರ್ಷ ಅಂತ ಹೇಳ್ಬೋದು.
ಹೌದು,
ಒಂದೂವರೆ ವರ್ಷದಿಂದ ಒಂದೂವರೆ ವರ್ಷ
ವರ್ಷದಲ್ಲಿ ಸಸಿಗಳನ್ನ ನಾವು ಬೆಳೆಸ್ಕೋಬೇಕಾಗ್ತದೆ. ಎರಡು ಹಂತದ ನರ್ಸರಿಲಿ ಮಾಡಿ ಬೆಳೆಸ್ಕೋಬೇಕು.
ಹ್ಮ್ ಇನ್ನು ಮುಖ್ಯವಾಗಿ ತಾವು ಈ ಮೊದಲೇ ತಿಳಿಸಿದ್ರಿ, ಸಸಿಗಳನ್ನು ತ್ರಿಭುಜಾಕಾರದಲ್ಲಿ ಅಥವಾ ಷಡ್ಭುಜಾಕಾರದಲ್ಲಿ ನೆಡಬೇಕಾಗತ್ತೆ ಅಂತ.
ಹೌದು.
ಆ ನಾಟಿ ಕ್ರಮದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಈಗ ನಾನು ಮೊದಲೇ ಹೇಳ್ದಂಗೆ ಪ್ರತಿ ಹೆಕ್ಟರ್ಗೆ ನೂರ ನಲವತ್ತ್ಮೂರು ಗಿಡಗಳನ್ನ ಒಂಬತ್ತು ಮೀಟ್ರು ಒಂಬತ್ತು ಮೀಟ್ರು ಒಂಬತ್ತು ಮೀಟ್ರ್ ಅಂತರದಲ್ಲಿ ತ್ರಿಕೋನ ಪದ್ಧತಿಯಲ್ಲಿ ನಾವು ಒಂದು ಎರಡು ಅಡಿ ಅಂದರೆ ಅರವತ್ತು ಸೆಂಟಿಮೀಟರ್ ಘನದ ಗುಣಿಗಳನ್ನು ಓಪನ್ ಮಾಡ್ಕೋಬೇಕು.
ಹ್ಞೂ
ಅದರಲ್ಲಿ ಮೇಲ್ಭಾಗದ ಮಣ್ಣನ್ನು ಸಪ್ರೇಟಾಗಿ ನಾವು ತೆಗೆದಿಟ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಆನಂತರ ಇದಕ್ಕೆ ಸುಮಾರು ನಾನು ಮೊದಲೇ ಹೇಳ್ದಂಗೆ ಇಪ್ಪತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರ ಹಾಕಿ ನೂರು ಇಪ್ಪತ್ತೈದು ಗ್ರಾಮ್ ಸೂಪರ್ ಫಾಸ್ಫೇಟ್ನ ಇದ್ರ ಜೊತೆಗೆ ಸೇರಿಸಬೇಕು. ಇದರ ಪ್ರಮುಖ ಉದ್ದೇಶ ಅಂತಂದರೆ ಅದು ಬೇರನ್ನ ಬೆಳವಣಿಗೆಗೆ ತುಂಬ ಅನುಕೂಲಕರ ಆಗುತ್ತೆ.
ಅನುಕೂಲ ಮಾಡಿ. ಹ್ಞೂ
ಮತ್ತು ಇದು ನಂತರ ಆರೋಗ್ಯವಂತ ಸಸಿಗಳನ್ನು ಮಣ್ಣಿನ ಉಂಡೆಯೊಂದಿಗೆ ಈ ಗುಣಿಗಳ ಮಧ್ಯದಲ್ಲಿ ನಾಟಿ ಮಾಡಬೇಕು.
ಹ್ಞೂ ಹೌದೌದು. ಹ್ಞೂ
ನಾಟಿ ಮಾಡಲು ಹನ್ನೆರಡರಿಂದ ಹದಿನಾಲ್ಕು ತಿಂಗಳ ವಯಸ್ಸಿನ ಗಿಡಗಳು ಸೂಕ್ತವಾಗಿರ್ತದೆ.
ಸೂಕ್ತ. ಹಾಂ, ಹದಿನಾಲ್ಕು ತಿಂಗಳು.
ಹನ್ನೆರಡರಿಂದ ಹದಿನಾಲ್ಕು ತಿಂಗಳ ಸಸಿಗಳು.
ಹ್ಞೂ ಹ್ಞೂ. ಆಮೇಲೆ ನಾಟಿ ಮಾಡೋದಾದ್ಮೇಲೆ ಏನೇನು ಕ್ರಮ ಅನುಸರಿಸ್ಬೋದು ಅಂತೀರಿ?
ಈಗ ನಾನು ಮೊದಲನೇ ಹೇಳಿದಾಗೆ ಇದೊಂದು ಬಹುವಾರ್ಷಿಕ ಬೆಳೆಯಾಗಿದೆ.
ಹೌದು.
ಈಗ ಒಂಬತ್ತು ಮೀಟ್ರ್ ಒಂಬತ್ತು ಮೀಟ್ರ್ ಅಂದರೆ ತುಂಬ ಜಾಗ ಅದರಲ್ಲಿ ನಮಗೆ ಬಿಗಿನಿಂಗಲ್ಲಿ ಅಂದರೆ ಮೊದಲನೇ ಭಾಗದಲ್ಲಿ ತುಂಬ ಜಾಗ ಸಿಗುತ್ತೆ ಸಿಗುತ್ತೆ ಈ ಒಂದು ಸಮಯದಲ್ಲಿ ನಾವೇನು ಮಾಡೋದು, ನಾಟಿ ಮಾಡಿದ ಮೊದಲನೇ ಮೂರು ವರ್ಷಗಳವರೆಗೆ ತಾಳೆ ಬೆಳೆಯ ಎಣ್ಣೆ ತೋಟದಲ್ಲಿ ನಾವು ಕೆಲವು ಅಂತರ ಬೆಳೆಗಳು, ಬಾಳೆ ಆಗ್ಬೋದು, ದ್ವಿದಳ ಧಾನ್ಯಗಳಾಗ್ಬೋದು, ಎಣ್ಣೆಕಾಳುಗಳು, ಮೆಣಸಿನ್ಕಾಯಿ ಮತ್ತು ತರಕಾರಿ ಬೆಳೆಗಳನ್ನು ನಾವು ಅಂತರ ಬೆಳೆಯಾಗಿ ಬೆಳೆಯಬಹುದು.
ಹ್ಞೂ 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 ಸಾಕಷ್ಟು ಸಿಗುತ್ತೆ. ಹಾಂ ಹಾಂ ಹ್ಞೂ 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 ಅದು ಒಂದು ಕ್ರಮ.
ಹಾಂ,
ಮತ್ತು ಕಳೆಗಳು ಕೂಡ ಈ ಜಾಸ್ತಿ ಅಂತರ ಕೊಟ್ಟಾಗ ಜಾಸ್ತಿ ಬರ್ತವೆ, ಅವುಗಳ ನಿಯಂತ್ರಣ ಮಾಡಬೇಕಾಗತ್ತೆ.
ಹೌದು, ಮಾಡ್ತದೆ. ಈಗ ನೀವು ಅಂತರ ಬೆಳೆಯನ್ನು ಬೆಳೆಯೋದ್ರಿಂದ ಅಡಿಷನ್ ಆಗಿ ನಿಮಗೆ ಇನ್ಕಮ್ ಸಿಗೋದ್ರ ಜೊತೆಗೆ ಕಳೆಗಳನ್ನು ಸಹ ನಾವು ನಿಯಂತ್ರಣ ಮಾಡ್ಬೋದು.
ಹಾಂ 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 ಹಾಂ
ಈಗ ಗಿಡಗಳಿಗೆ, ಈಗ ತಾಳೆ ಗಿಡಗಳಿಗೆ ಎಂಟರಿಂದ ಹತ್ತು ವರ್ಷ ಆದಮೇಲೆ ನಮಗೆ ಇಳುವರಿ ನೀಡೋಕ್ಕೆ ಶುರು ಆಗುತ್ತೆ.
ಹಾಂ ಹಾಂ
ಆಗ ಹದಿನೈದು ಅಡಿ ಎತ್ತರದ ಆಗಾದಾಗ ನಾವು ಅದರಲ್ಲಿ ಕೋಕೋ ಬೆಳೆಗಳನ್ನ ಬೆಳಿಬೋದು.
ಹ್ಞೂ
ಈಗ ಬಹುವಾರ್ಷಿಕ ಬೆಳೆಗಳನ್ನು ಅದರ ಮಧ್ಯದಲ್ಲಿ ಬೆಳಿಬೋದು. ಕೋಕೋ ಬೆಳಿಬೋದು ಬೆಳಿಬೋದು ಕರಿಮೆಣಸು ಹಾಕ್ಬೋದು ನೀವು, ಎಲಿಕೆವನಿಯ ಈ ಹಾಂ ಎಲಿಕೆವನಿ ಗಿಡಗಳನ್ನ ನಾವು ಅದರಲ್ಲಿ ಅಂತರ ಬೆಳೆಯಾಗಿ ಬೆಳಿಬೋದು ನಾವು.
ಓ, ಕೋಕೋ ಅಂತ ಇದೆಯಲ್ಲ, ಅದನ್ನು ಬೆಳ್ಕೋಬೋದು. ಹ್ಞೂ ಹ್ಞೂ ಬೆಳಿಬೋದು. ಹಾಂ, ಅಂದರೆ ಸ್ವಲ್ಪ ನೆರಳು ಕೂಡ ಬರುತ್ತೆ, ಅದು ಈ ಬೆಳೆಗಳಿಗೆ ಅನುಕೂಲ ಆಗುತ್ತೆ ಅಂತಾರೆ.
ಹೌದು, ಅನುಕೂಲ ಆಗುತ್ತೆ.
ಅಂತರ ಬೆಳೆಗಳನ್ನು ಬೆಳ್ಕೊಳ್ಳೋದ್ರ ಕಡೆಗೆ ನಮ್ಮ ರೈತರು ಗಮನ ಕೊಡಬೇಕಾಗುತ್ತೆ.
ಇದನ್ನು ಸಹ ಬೆಳ್ಕೋಬೇಕಾಗುತ್ತೆ.
ಹ್ಞೂ ಕಳೆ ನಿಯಂತ್ರಣದ ಕಡೆಗೂ ಗಮನ ಕೊಡಲೇಬೇಕಾಗತ್ತೆ.
ಹೌದು, ಈಗ ನೀವು ಗಿಡದಿಂದ ಗಿಡಕ್ಕೆ ಒಂಬತ್ತು ಮೀಟ್ರ್ ಕೊತ್ತರದಿಂದ ಖಂಡಿತವಾಗಿ ಅಲ್ಲಿ ಕಳೆಗಳು ಬೆಳೆದೇ ಬೆಳೀತದೆ.
ಹ್ಞೂ ಹ್ಞೂ ಸೊಂಪಾಗಿ ಬರ್ತವೆ.
ಹೌದು, ಇದಕ್ಕೆ ಶಿಫಾರಸು ಮಾಡಿದಂಥ ಒಂದು ಕಳೆನಾಶಕ ಗ್ಲೈಪೋಸೆಟ್ ಅಂತಿದೆ.
ಹ್ಞೂ ಹಾಂ ಹಾಂ ಹ್ಞೂ
ಇದು ಶಿಫಾರಸು ಮಾಡಿದಂಥ ಒಂದು ಪ್ರಮಾಣ ಏಳ್ನೂರ ಐವತ್ತು ಎಮ್ ಎಲ್ ಬೇಕಾಗುತ್ತೆ ಒಂದು ಹೆಕ್ಟರ್ಗೆ.
ಹ್ಞೂ
ಇದನ್ನು ಹದಿನೇಳುವರೆ ಎಮ್ ಎಲ್ ಪ್ರತಿ ಪಾತಿಗೆ ಹಾಕಿ ನಾವು ಈ ಒಂದು ಕ ಕಳೆಗಳನ್ನು ನಿಯಂತ್ರಣ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದರ ಜೊತೆಗೆ ಈ ಸಂಪೂರ್ಣ ಕಳೆನಾಶಕವನ್ನು ಉಪಯೋಗಿಸಿ ಮತ್ತು ಅದರ ಜೊತೆಗೆ ನಾವು ಮ್ಯಾನುವಲ್ ಆಗೂ ಸಹ ನಾವು ಇದನ್ನು ನೋಡಿ ಸಂಪೂರ್ಣವಾಗಿ ಬಿಗಿನಿಂಗಲ್ಲಿ ನಾವು ಈ ಕಳೆಯನ್ನು ನಿಯಂತ್ರಣ ಮಾಡಬೇಕಾಗುತ್ತೆ.
ಹ್ಞೂ ಕೈಯಿಂದನೂ ಕಳೆ ತೆಗಿಬೇಕಾಗತ್ತೆ.
ಹೌದು, ಎರಡನ್ನೂ ಸೇರಿ ಮಾಡ್ಕೋಬೇಕು.
ಹಾಂ ಹ್ಞೂ
ಈ ಒಂದು ಕಳೆನಾಶಕವನ್ನು ಉಪಯೋಗಿಸ್ಬೇಕಾದ್ರೆ ರೈತರು ಒಂದು ಗಮನ ಹರಿಸ್ಬೇಕು, ಸಾಕಷ್ಟು ಪ್ರಮಾಣದಲ್ಲಿ ಅದರಲ್ಲಿ ನೀರಿರಬೇಕು, ತೇವಾಂಶ ಇರಬೇಕು ಮಣ್ಣಲ್ಲಿ.
ಹ್ಞೂ ಹ್ಞೂ ತೇವಾಂಶ ಇರಬೇಕು ಮಣ್ಣಲ್ಲಿ. ಹಾಂ
ಇಲ್ಲಾಂದರೆ ಅದು ಅಷ್ಟು ನಿಮಗೆ ಎಫೆಕ್ಟಿವ್ ಆಗೋದಿಲ್ಲ.
ಹಾಂ ಹಾಂ ಅದು ಭಾಳ ಮುಖ್ಯವಾದ ಅಂಶ.
ಹೌದು, ಈ ಕಳೆ ಕಿತ್ತ ನಂತರ ಗಿಡದ ಪಾತಿಗಳಲ್ಲಿ ಎಲೆಗಳನ್ನು ನಾವು ಹೊದಿಕೆ ಮಾಡ್ಬೋದು ಹೊದಿಕೆ ಮಾಡ್ಬೋದು ಮತ್ತು ಹೊದಿಕೆ ಬೆಳೆ ಬೆಳೆಯೋದ್ರಿಂದ ಸಹ ನಾವು ಈ ಕಳೆ ಬೆಳೆಯೋದನ್ನು ಮತ್ತೆ ಕಳೆ ಬೆಳೆಯೋದನ್ನು ಹತೋಟಿಗೆ ಬಿಡ್ಬೋದು.
ಹ್ಞೂ ಹ್ಞೂ ಹಾಂ ಹ್ಞೂ ತಪ್ಪಿಸ್ಬೋದು. ಹ್ಞೂ ಕಳೆ ತೆಗೆದ ಮೇಲೆ ಸಾಧಾರಣವಾಗಿ ಗೊಬ್ಬರ ಕೊಡ್ತೀವಿ.
ಹೌದು,
ಆ ಗೊಬ್ಬರ ಕೊಡೋ ಕ್ರಮದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ. ಶಿಫಾರಸು ಮಾಡಿದಂಥ ರಸಗೊಬ್ಬರಗಳನ್ನ ಈಗ ಮೇ ಜೂನ್ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಎರಡು ಸಮ ಪ್ರಮಾಣಗಳಲ್ಲಿ ಒದಗಿಸಬೇಕು ಅಂತ ನಾನು ಆಲ್ರೆಡಿ ನಿಮಗೆ ಅದರ ಪ್ರಮಾಣದ ಬಗ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ಈ ಗೊಬ್ಬರಗಳನ್ನು ಮರದ ಬುಡದಿಂದ, ಈಗ ಮರ ಏನಿತ್ತು ಅದರಿಂದ ಸುಮಾರು ಎರಡು ಮೀಟರ್ ಸುತ್ತಲೂ ಹರಡಿ ಮಣ್ಣಿನಲ್ಲಿ ಮಿಶ್ರ ಮಾಡಬೇಕಾಗುತ್ತೆ. ತಾಳೆ ಮರಗಳಿಗೆ ಹಸಿರೆಲೆ ಗೊಬ್ಬರಗಳನ್ನು ಹೆಚ್ಚು ಫಲವತ್ತಿಲ್ಲದ ಮಣ್ಣಿನಲ್ಲಿ ಕೊಡುವುದು ಲಾಭದಾಯಕ. ಒಂದು ಹಸಿರೆಲೆ ಗೊಬ್ಬರಗಳನ್ನು ಸಹ ನಾವು ಅದ್ರ ಜೊತೆಗೆ ಹಾಕಬೇಕಾಗುತ್ತೆ. ಏನು ಶಿಫಾರಸು ಮಾಡಿದ ಗೊಬ್ಬರಗಳನ್ನು ಅದು ಎರಡು ಕಂತುಗಳಲ್ಲಿ, ಒಂದು ಮೇ ಜೂನ್ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳು ಅಥವಾ ಆಗಸ್ಟ್ ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಕೊಡುವುದು ತುಂಬ ಸೂಕ್ತ.
ಇನ್ನು ಇದು ಸಾಕಷ್ಟು ನೀರನ್ನು ಬಯಸುವಂಥ ಬೆಳೆ, ನೀರನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ?
ನೀವು ಮೊದಲೇ ಹೇಳಿದ್ರಿ, ಇದೊಂದು ಅತ್ಯಂತ ಅಂದರೆ ಸುಮಾರು ಸಾವಿರದಿಂದ ಎರಡು ಸಾವಿರ ಮಿಲಿಮೀಟರ್ ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ಬೆಳೆದೊಂದರಿಂದ ಇದು ನಮ್ಗೆ ಆಗಲೇ ಅನಿಸುತ್ತೆ, ಇದು ಹೆಚ್ಚಿನ ನೀರನ್ನು ಬೇಡ್ತಕ್ಕಂಥ ಒಂದು ಬೆಳೆ, ಬಯಸುವಂಥ ಬೆಳೆ. ಈ ತಾಳೆ ಮರಗಳಿಗೆ ಹೆಚ್ಚಿನ ಇಳುವರಿ ಬರಬೇಕು ಅಂದರೆ ನೀವು ಪ್ರತಿದಿನ ಗಿಡ ಒಂದಕ್ಕೆ ನೂರೈವತ್ತು ಲೀಟರ್ ನೀರನ್ನ ಕೊಡಬೇಕಾಗುತ್ತೆ.
ಓಹೋ, ಸರಾಸರಿ.
ಹಾಂ, ಸರಾಸರಿ ಪ್ರತಿದಿನ ನೂರೈವತ್ತು ಲೀಟರ್ ನೀರನ್ನು ಕೊಡಬೇಕಾಗ್ತದೆ. ಮಣ್ಣು ಮತ್ತು ನೀರು ಹವಾಗುಣಕ್ಕೆ ನಾವು ಅನುಸರಿಸಿ ಎಂಟರಿಂದ ಹನ್ನೆರಡು ದಿನಗಳಿಗೊಮ್ಮೆ ನೀರು ಕೊಡಬೇಕು. ಪ್ರತಿ ಗಿಡಕ್ಕೆ ಪ್ರತಿದಿನಕ್ಕೆ ನಾವು ಎಷ್ಟೆಷ್ಟು ಕೊಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜುಲೈನಿಂದ ಅಕ್ಟೋಬರ್ ತಿಂಗಳವರೆಗೆ ಪ್ರತಿ ಗಿಡಕ್ಕೆ ನಾವು ನೂರ ಹತ್ತರಿಂದ ನೂರ ನಲವತ್ತು ಲೀಟರ್ ಕೊಡಬೇಕಾಗುತ್ತೆ. ಆವಾಗ ಸ್ವಲ್ಪ ತೇವಾಂಶ ಇರ್ತದೆ. ಹಂಗಾಗಿ ಇನ್ನು ನವಂಬರಿಂದ ಫೆಬ್ರವರಿವರೆಗೆ ಸುಮಾರು ತೊಂಬತ್ತರಿಂದ ನೂರ ಮೂವತ್ತು ಲೀಟರ್ಗಳನ್ನ ಕೊಡಬೇಕು ನಾವು.
ಚಳಿಗಾಲದಲ್ಲಿ ಒಂದು ಸ್ವಲ್ಪ ಅವಶ್ಯಕತೆ ಕಡಿಮೆ
ಕಡಿಮೆ ಕಡಿಮೆ ಇರ್ತದೆ. ಇನ್ನು ಮಾರ್ಚ್ನಿಂದ ಜೂನ್ವರೆಗೆ ಈ ಟೈಮಲ್ಲಿ ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಇರ್ತದೆ, ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಆವಾಗ ನಾವು ನೂರೈವತ್ತರಿಂದ ಇನ್ನೂರ ಇಪ್ಪತ್ತು ಲೀಟರ್ಗಳನ್ನ ಕೊಡಬೇಕು. ಇದು ಹಾಯಿ ನೀರಾದರೆ, ನೀವು ಹಾಯಿಸೋದ ಹರಿಸೋದಾದ್ರೆ, ನೀವು ಹನಿ ನೀರಾವರಿ ಅಳವಡಿಸ್ಕೊಂಡಿದ್ರೆ ಜುಲೈನಿಂದ ಅಕ್ಟೋಬರ್ವರೆಗೆ ನಾವು ಐವತ್ತೈದರಿಂದ ಎಪ್ಪತ್ತು ಲೀಟರ್ ಆದರೆ ಸಾಕು. ನೀವು ಆಲ್ಮೋಸ್ಟ್ ಇದರಲ್ಲಿ ಒಂದು ಶೇಕಡ ಐವತ್ತರಷ್ಟು ನೀರನ್ನು ಉಳಿಸ್ಬೋದು ನೀರು ಹನಿ ನೀರಾವರಿ ಅಳಸ್ಕೊ ಅಳವಡಿಸೋದ್ರಿಂದ. ಇನ್ನು ನವಂಬರಿಂದ ಫೆಬ್ರವರಿವರೆಗೆ ನಲವತ್ತೈದರಿಂದ ಅರವತ್ತೈದು ಲೀಟರ್ ಸಾಕಾಗುತ್ತೆ ಪ್ರತಿ ಗಿಡಕ್ಕೆ ಹನಿ ನೀರಾವರಿ ಮುಖಾಂತರ. ಇನ್ನು ಮಾರ್ಚ್ನಿಂದ ಜೂನ್ವರೆಗೆ ಸುಮಾರು ಎಪ್ಪತ್ತೈದರಿಂದ ನೂರತ್ತು ಲೀಟ್ರು ಪ್ರತಿ ಗಿಡಕ್ಕೆ ನಾವು ಒದಗಿಸಬೇಕಾಗುತ್ತದೆ. ಈ ಒಂದು ನೀರಿನ ಅವಶ್ಯಕತೆಯನ್ನು ಮನಗಂಡು ತೋಟಗಾರಿಕೆ ಇಲಾಖೆಯಿಂದ ಈ ತಾಳೆ ಬೆಳೆಗೆ ಹನಿ ನೀರಾವರಿಯನ್ನು ಅಳವಡಿಸೋದಕ್ಕೆ ಸಹಾಯಧನವನ್ನು ಕೊಡ್ತಾರೆ. ರೈತರು ಅದರ ಪ್ರಯೋಜನವನ್ನು ಪಡ್ಕೋಬೋದು.
ಇದು ಮುಖ್ಯವಾಗಿ ನಾವು ಕೊಡುವಂಥ ನೀರಿನ ಪ್ರಮಾಣದ ಬಗ್ಗೆ ಆಯಿತು. ಇದಲ್ಲದೆ ಇನ್ನೇನು ಕ್ರಮಗಳನ್ನು ವಿಶೇಷವಾಗಿ ಅನುಸರಿಸಬೇಕಾಗತ್ತೆ ಈ ತಾಳೆ ಬೆಳೆಯಲ್ಲಿ?
ಇದರಲ್ಲಿ ವಿಶೇಷವಾದಂಥ ಕೆಲವು ಬೇಸಾಯ ಪದ್ಧತಿಗಳಿದೆ. ಅದರಲ್ಲಿ ಎಲೆ ಕತ್ತರಿಸೋದು. ಇದರಲ್ಲಿ ಏನು ಅಂದರೆ ನಾಟಿ ಮಾಡಿದ ಮೂರು ವರ್ಷಗಳವರೆಗೆ ಒಣಗಿದ ಒಣಗಿರ್ತಕ್ಕಂಥದ್ದನ್ನ, ರೋಗ ಬಂದಿರತಕ್ಕಂಥ ಗರಿಗಳು ಮತ್ತು ಸಣ್ಣ ಸಣ್ಣ ಹೂ ಗೊಂಚಲುಗಳು ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಈ ಹೂ ಗೊಂಚಲುಗಳನ್ನೆಲ್ಲ ಕತ್ತರಿಸಿ ತೆಗಿಬೇಕಾಗುತ್ತೆ.
ಮೂರು ವರ್ಷದವರೆಗೂ
ಮೂರು ವರ್ಷದವರೆಗೂ ಕಾಲ ಕಾಲಕ್ಕೆ ತೆಗಿಬೇಕು. ಗೊನೆ ಬಿಡುವ ಮರಗಳಲ್ಲಿ ಗೊನೆ ಬಿಡಕ್ಕೆ ಸ್ಟಾರ್ಟ್ ಆಗಿದೆ, ಹೂ ಬಿಡಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ಸುಮಾರು ನಲವತ್ತು ಗರಿಗಳನ್ನು ಬಿಟ್ಟು ಹೆಚ್ಚಿನ ಗರಿಗಳನ್ನು ನಾವು ಕತ್ತರಿಸ್ತಾ ತೆಗಿತಾ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್.
ಈ ಥರ ತೆಗೆಯೋದ್ರಿಂದ ಗಿಡನೂ ಚೆನ್ನಾಗಿ ಬೆಳೆಯುತ್ತದೆ, ಒಳ್ಳೆ ಇಳುವರಿ ಕೊಡುತ್ತದೆ ಅಂತ ತಿಳಿದು ಬಂದಿದೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಸಾಮಾನ್ಯವಾಗಿ ನಾವು ಅದು ಗೊಂಚಲು ಬಿಟ್ಟ ಮೇಲೆ ಕೊಯ್ಲು ಮಾಡುವ ಕೆಲವು ಗರಿಗಳನ್ನು ಕತ್ತರಿಸುವುದು ಅನಿವಾರ್ಯ, ಯಾಕಂದರೆ ಅದ್ರ ಜೊತೆಗೆ ಸೇರ್ಕೊಂಡಿರ್ತದೆ.
ಹಾಂ. ಹೌದೌದು.
ಫಸ್ಟು ನಾವು ಗರಿಯನ್ನು ಕತ್ತರಿಸಿ ತೆಗೆದು ಆನಂತರ ಗೊಂಚಲುಗಳನ್ನ ತೆಗಿಬೇಕಾಗಿ ಮಾಡಬೇಕಾಗುತ್ತೆ.
ಕಟಾವು ಮಾಡಬೇಕು. ಹ್ಮ್. ಇನ್ನು ಹೊಂಬಾಳೆಗಳನ್ನು ಕೂಡ ಏನಾದರೂ ತೆಗಿಬೇಕಾಗತ್ತೆ?
ಹೌದು, ಮೂರು ವರ್ಷದಿಂದ ನಾಲ್ಕು ವರ್ಷ ಕೆಲವು ಗಿಡಗಳು ಸ್ಟಾರ್ಟ್ ಮಾಡ್ತವೆ.
ಹ್ಮ್.
ಅದನ್ನು ಆವಾಗಲೇ ಹೊಂಬಾಳೆಗಳನ್ನ ಬಿಟ್ಟರೆ ಗಿಡ ಚೆನ್ನಾಗಿ ಬೆಳವಣಿಗೆ ಹೊಂದೋದಿಲ್ಲ.
ಹ್ಮ್. ಹಾಂ ಹಾಂ.
ಆದ್ದರಿಂದ ಮೊದಲಿನ ಹಂತಗಳಲ್ಲಿ ಮೂರರಿಂದ ಐದು ವರ್ಷಗಳವರೆಗೂ ಯಾವುದೇ ಸಣ್ಣ ಸಣ್ಣ ಹೂ ಗೊಂಚಲುಗಳು ಬರುತ್ತಲ್ಲ ಅದನ್ನು ಸಹ ತೆಗಿಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಅದರಲ್ಲಿ ನೀವು ಎರಡರಿಂದ ಮೂರು ವರ್ಷಗಳವರೆಗೂ ಈ ಹೊಂಬಾಳೆಗಳನ್ನ ನಿರ್ಮೂಲನೆ ಏನು ಹೇಳಿದ್ರಲ್ಲ ನೀವು, ಆ ಹೊಂಬಾಳೆ ನಿರ್ಮೂಲನೆ ಮಾಡೋದನ್ನು ನಾವು ಕಂಟಿನ್ಯೂ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಎರಡರಿಂದ ಮೂರು ವರ್ಷ ಮುಂದುವರಿಸಬೇಕಾಗುತ್ತೆ, ಕಾಲ ಕಾಲಕ್ಕೆ ತೆಗಿಬೇಕಾಗುತ್ತೆ.
ಮುಂದುವರಿಸ್ಬೇಕಾಗತ್ತೆ. ಓಹ್! ಹ್ಮ್ ಹ್ಮ್ ಹ್ಮ್. ಇನ್ನು ಈ ಪರಾಗಸ್ಪರ್ಶವನ್ನು ಯಾವ ರೀತಿ ಮಾಡಲಾಗತ್ತೆ ಈ ತಾಳೆ ಕೃಷಿನಲ್ಲಿ?
ಹೌದು, ಇದರಲ್ಲಿ ಬೇರೆ ಬೆಳೆಗಳಲ್ಲಿ ಕೃತಕ ಪರಾಗಸ್ಪರ್ಶಕ ಅವಶ್ಯಕತೆ ಇರೋದಿಲ್ಲ, ಅದರಲ್ಲಿ ಸ್ವಾಭಾವಿಕವಾಗಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಈ ಒಂದು ತಾಳೆ ಬೆಳೆಯಲ್ಲಿ ಬಿಗಿನಿಂಗಲ್ಲಿ ಅಂದರೆ ಪ್ರಾರಂಭದಲ್ಲಿ ಕೃತಕ ಪರಾಗಸ್ಪರ್ಶವನ್ನು ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ತಾಳೆ ಎಣ್ಣೆ ಮರ ಇದು ಪರಕೀಯ ಪರಾಗಸ್ಪರ್ಶದಿಂದ ಆಗ್ತದೆ, ಅದನ್ನು ಕ್ರಾಸ್ ಪಾಲಿನೇಟೆಡ್ ಅಂತೀವಿ.
ಹ್ಮ್. ಹ್ಮ್. ಹ್ಮ್.
ಕಾಯಿ ಕಟ್ಟೋ ಮರವಾಗಿದ್ದು ನಾಟು ಮಾಡಿದ ಆರು ವರ್ಷಗಳವರೆಗೆ ಈ ಒಂದು ಕೃತಕ ಪರಾಗಸ್ಪರ್ಶ ಕ್ರಿಯೆ ತುಂಬ ಅಗತ್ಯವಾಗಿರ್ತದೆ.
ಹ್ಮ್. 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 ಹ್ಮ್.
ನಂತರ ವಾತಾವರಣದಲ್ಲಿ ಪರಾಗರೇಣುಗಳ ಸಾಂದ್ರತೆ ಸಾಕಷ್ಟಿರುವುದರಿಂದ ನೈಸರ್ಗಿಕ ಪರಾಗಸ್ಪರ್ಶಕ್ರಿಯೆ ನಡೆದು ಹೋಗುತ್ತದೆ.
ಹ್ಮ್. ಹ್ಮ್. ಆಗುತ್ತೆ. ಹ್ಮ್ ಹ್ಮ್.
ಆದ್ದರಿಂದ ನಾವು ಸುಮಾರು ಆರು ವರ್ಷಗಳವರೆಗೂ ಈ ಒಂದು ಕೃತಕ ಪರಾಗಸ್ಪರ್ಶ ಕ್ರಿಯೆಯನ್ನು ಮಾಡಬೇಕಾಗುತ್ತೆ.
ಹ್ಮ್. ರೀತಿಯಲ್ಲಿ. ಹ್ಮ್. ಅಂದರೆ ಅದಕ್ಕೂ ಒಂದು ವಿಶೇಷವಾದ ಕ್ರಮ ಇರುತ್ತಾ ಏನಾದರೂ?
ಹಾಂ, ಇದರಲ್ಲಿ ಪರಾಗರೇಣುಗಳ ಸಾಂದ್ರತೆ ಈಗ ಆರು ವರ್ಷಗಳಾದರೆ ಏನಾಗುತ್ತೆ, ನ್ಯಾಚುರಲಾಗಿ ಎಲ್ಲ ಗಿಡಗಳಲ್ಲೂ ಪರಾಗ ಇವು ಲಿಬರೇಟ್ ಆಗಿ ಇದಾಗಿ ಸಾಂದ್ರತೆ ಜಾಸ್ತಿ ಆಗೋಗುತ್ತೆ ನ್ಯಾಚುರಲಿ.
ಹ್ಮ್. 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 ಇರ್ತವೆ. ಹಾಂ. ಜಾಸ್ತಿ ಆಗಿರುತ್ತೆ.
ಆವಾಗ ಆರು ವರ್ಷಗಳ ನಂತರ ಇದನ್ನು ಕೃತಕ ಪರಾಗಸ್ಪರ್ಶ ಮಾಡೋ ನೆಸೆಸಿಟಿ ಇರೋದಿಲ್ಲ.
ಹ್ಮ್.
ಅದಕ್ಕೂ ಮೊದಲೇ ನಾವು ಈಗ ನೈಸರ್ಗಿಕ ಪರಾಗಸ್ಪರ್ಶ ನಡೀತಾ ಇರ್ತದೆ.
ಹ್ಮ್. ಹ್ಮ್.
ಈಗ ಅನಂತರ ನಾವೇನು ಮಾಡಬೇಕು, ಇದನ್ನು ಕೃತಕವಾಗಿ ಏನಾದ್ರು ಮಾಡಬೇಕು ಅಂದರೆ ಪರಾಗರೇಣುಗಳ ಸಂಗ್ರಹಕ್ಕಾಗಿ ಹೂವು ಬಿಡುವುದಕ್ಕೆ ಮೊದಲು ಆ ಗಂಡು ಹೂವು ಗೊಂಚಲುಗಳನ್ನ ಚೀಲದಲ್ಲಿ ತುಂಬಿ ಕಟ್ಟಬೇಕು.
ಹ್ಮ್. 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 ಹ್ಮ್.
ಹೂವು ಬಿಡುವುದಕ್ಕೆ ಪ್ರಾರಂಭವಾದೊಡನೆ ಹೂವು ಗೊಂಚಲುಗಳನ್ನು ಚೀಲದಿಂದ ಕತ್ತರಿಸಿ ಸೂರ್ಯನ ಬಿಸಿಲಿನಲ್ಲಿ ಸುಮಾರು ಒಂದು ಐದು ಗಂಟೆಗಳ ಕಾಲ ಒಣಗಿಸ್ಬೇಕು.
ಹ್ಮ್. ಹ್ಮ್.
ಈ ಥರ ಒಣಗಿಸೋದ್ರಿಂದ ಚೀಲದಲ್ಲಿ ಉದುರಿದ ಪರಾಗರೇಣುಗಳನ್ನ ನಾವು ಕಲೆಕ್ಟ್ ಮಾಡ್ಕೋಬೋದು.
ಹ್ಮ್.
ಇದನ್ನು ಜರಡಿ ಮಾಡಿ ತೇವಾಂಶ ರಹಿತ, ಅಂದರೆ ಅದರಲ್ಲಿ ಮಾಯಿಶ್ಚರ್ ಇಲ್ಲದೆ ಇರತಕ್ಕಂಥ ಡಬ್ಬಿಗಳಲ್ಲಿ ಅದನ್ನು ಸಂಗ್ರಹಿಸಿ ನಾವು ಇಡಬೇಕಾಗತ್ತೆ.
ಹ್ಮ್. ಹಾಂ. ಹ್ಮ್. ಹ್ಮ್.
ಈ ರೀತಿ ಕಲೆಕ್ಟ್ ಮಾಡಿದಂಥ ಪರಾಗರೇಣುಗಳು ಮೂವತ್ತು ದಿನಗಳ ಕಾಲ ಸಜೀವವಾಗಿರುತ್ತೆ. ಒಂದು ತಿಂಗಳ ಕಾಲವರೆಗೂ ನೀವು ಅದನ್ನು ಉಪಯೋಗಿಸ್ಬೋದು.
ಹಾಂ. ಬಳಸ್ಕೋಬೋದು. ಹ್ಮ್.
ಈ ಒಂದು ಏನು ಕಲೆಕ್ಟ್ ಮಾಡಿರ್ತೀವಲ್ಲ ಈ ಪರಾಗರೇಣುಗಳನ್ನು ಹೆಣ್ಣು ಹೂಗಳ ಸಲಕಾಗ್ರದ ಮೇಲೆ ಸಿಂಪಡಿಸುವ ಮೂಲಕ ಪರಾಗಸ್ಪರ್ಶ ಕ್ರಿಯೆಯನ್ನು ನಡೆಸ್ಬೋದು.
ಹ್ಮ್. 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 ಹ್ಮ್.
ಇದನ್ನು ನಾವು ಕೃತಕ ಪರಾಗಸ್ಪರ್ಶ ಅಂತೀವಿ.
ಹ್ಮ್.
ಇದು ಆರು ವರ್ಷಗಳವರೆಗೆ ಅನಿವಾರ್ಯ ಆಗಿರ್ತದೆ, ಯಾಕಂದರೆ ಈ ವಾತಾವರಣದಲ್ಲಿ ಸಾಂದ್ರತೆ ಕಡಿಮೆ ಇರ್ತದೆ ಪರಾಗರೇಣುಗಳದ್ದು.
ಮ ಹ್ಮ್.
ಆರು ವರ್ಷಗಳ ನಂತರ ಸಾಂದ್ರತೆ ಜಾಸ್ತಿ ಆಗೋದ್ರಿಂದ ಯಾವುದೇ ರೀತಿಯ ಕೃತಕ ಪರಾಗಸ್ಪರ್ಶದ ಅವಶ್ಯಕತೆ ಇರುವುದಿಲ್ಲ.
ಹ್ಮ್. ಹ್ಮ್. ಅವಶ್ಯಕತೆ ಇರೋದಿಲ್ಲ. ಹಾಂ. ಸಸ್ಯ ಸಂರಕ್ಷಣೆ ಯಾವುದೇ ಕೃಷಿಯನ್ನು ಮಾಡುವಾಗ ಬಹಳ ಮುಖ್ಯವಾದಂಥ ಒಂದು ಘಟಕ ಅಂತ ಹೇಳ್ಬೋದು. ಎಣ್ಣೆ ತಾಳೆ ಬೆಳೆಗೆ ಬರುವಂಥ ಕೀಟ ಪೀಡೆಗಳು ಯಾವ್ಯಾವು ಅಂತೀರಿ?
ಇದರಲ್ಲಿ ಪ್ರಮುಖವಾಗಿ ಒಂದು ಸುಳಿ ಕೊರೆಯುವ ದುಂಬಿ ಅಂತ ಒಂದು ದುಂಬಿ ಬರ್ತದೆ.
ಹ್ಮ್. ಹ್ಞೂ
ಈ ದುಂಬಿ ಏನು ಮಾಡ್ತದೆ, ಸುಳಿಯನ್ನು ಕೊರೆದು ಅದ್ರ ಒಳಗಡೆ ಸೇರಿಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತದೆ.
ಹ್ಞೂ ಹ್ಞೂ
ಅಂಥ ಭಾಗದಿಂದ ನಾರು ಹೊರಬರೋಕ್ಕೆ ಶುರು ಆಗುತ್ತೆ. ಇದೇ ಒಂದು ಇಂಡಿಕೇಷನ್ನು ರೈತರಿಗೆ, ಈ ಥರ ಸೂಚನೆ.
ಹಾಂ ಹಾಂ ಸೂಚಕ. ಹ್ಞೂ
ಈಗ ಅಂದಾಗ ನೋಡಿದಾಗ ನಾವು ಇದರಲ್ಲಿ ಇದು ಸುಳಿ ಕೊರೆಯೋ ದುಂಬಿ ಇದೆ ಅಂತ ಅನ್ಕೋಬೋದು.
ಹ್ಞೂ
ಆಗ ನಾವು ಕಬ್ಬಿಣದ ಕೊಕ್ಕೆಯ ಸಹಾಯದಿಂದ ಬಾಧೆಗೆ ತುತ್ತಾದ ಗಿಡದಿಂದ ದುಂಬಿಯನ್ನು ಹೊರ ತೆಗಿಬೇಕು.
ಹ್ಞೂ ಹ್ಞೂ
ಮತ್ತು ಅದರ ರಂಧ್ರ ಇರ್ತದಲ್ಲ, ಆ ರಂಧ್ರದಲ್ಲಿ ಶೇಕಡ ಹತ್ತರ ಮೆಲಾಥಿಯನ್ ಅಥವಾ ಫಿನಾಲ್ ಪಾಸ್ ಪುಡಿಯನ್ನು ಹಾಕಿ ಮುಚ್ಚೋದ್ರಿಂದ ಈ ಒಂದು ಕೀಟದ ಬಾಧೆಯನ್ನು ನಾವು ಹತೋಟಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಎರಡನೇದಾಗಿ ಕೆಂಪು ಮೂತಿ ಮೂತಿ ಹುಳು ಬಾಧೆನೇ ಇದೆ ಇದರಲ್ಲಿ.
ಹ್ಞೂ
ಈ ಮರಿ ಹುಳುಗಳು ಮತ್ತು ದುಂಬಿಗಳು ಕಾಂಡದ ಮೇಲೆ ತೂತು ಮಾಡಿ ತೂತಿನಿಂದ ಅಂಟು ಪದಾರ್ಥ ಹೊರಬರೋಕ್ಕೆ ಶುರು ಆಗುತ್ತೆ.
ಹ್ಞೂ ಗೊಂದು ಅಂತೀವಲ್ಲ ಆ ರೀತಿಯಾಗಿ. ಹಾಂ ಹ್ಞೂ ಹ್ಞೂ
ಅಂಥ ಮರಗಳು ಕ್ರಮೇಣ ವೀಕಾಗಿ ಬೆಳವಣಿಗೆ ಕುಂಠಿತ ಆಗುತ್ತೆ. ಈ ಒಂದು ಇದನ್ನು ನಾವು ಹತೋಟಿ ಮಾಡಬೇಕು ಅಂದರೆ ಈ ಒಂದು ಕೀಟದ ಬಾಧೆ ಅಂತ ಆಗುತ್ತೆ ಮರಗಳಿಗೆ ಒಂದು ಪಾಯಿಂಟ್ ಏಳು ಮಿಲಿ ಲೀಟರ್ ಡೈಮಿಥಿಯೋಟ್ ಅಥವಾ ರೋಗರ್ ಅಂತೀವಿ, ಇದನ್ನು ಸಿಂಪರಣೆ ಮಾಡೋದ್ರಿಂದ ಅದನ್ನು ನಾವು ಹತೋಟಿ ಮಾಡ್ಬೋದು,
ಹ್ಞೂ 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 ಕೆಂಪು ಮೂತಿ ಹುಳುವನ್ನು ನಿಯಂತ್ರಣ ಮಾಡ್ಬೋದು.
ನಿಯಂತ್ರಣ ಮಾಡ್ಬೋದು.
ಹ್ಞೂ. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಆಯಿಲ್ ಪಾಮ್ ಅಥವಾ ಈ ಎಣ್ಣೆ ತಾಳೆ ಬೆಳೆ ಕೃಷಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ದೇವರಾಜ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಎಂಟು ಎಂಟು ಆರು ಆರು ಸೊನ್ನೆ ಎರಡು ಏಳು ಏಳು ಸೊನ್ನೆ. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಎಂಟು ಎಂಟು ಆರು ಆರು ಸೊನ್ನೆ ಎರಡು ಏಳು ಏಳು ಸೊನ್ನೆ. ತುಂಬ ಸಂತೋಷ ಡಾಕ್ಟರ್ ದೇವರಾಜ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಎಣ್ಣೆ ತಾಳೆ ಅಥವಾ ಆಯಿಲ್ ಪಾಮ್ ಕೃಷಿ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ತಮಗೂ ಧನ್ಯವಾದಗಳು.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.